ಗೆದ್ದಲಗಟ್ಟೆ ದಶಕಗಳಿಂದಲೂ ಮೂಲ ಭೂತ ಸೌಕರ್ಯಗಳಿಲ್ಲದ SC ಕಾಲೋನಿ, ಇಲಾಖೆಗಳಿಂದಲೇ ಶೋಷಣೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಜರ್ಮಲಿ ಗ್ರಾಮ ಪಂಚಾಯ್ತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿ SC ಕಾಲೋನಿ ಕಳೆದ ದಶಕಗಳಿಂದಲೂ ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಸಂಬಂಧಿಸಿದ ಇಲಾಖೆಗಳು SC ಕಾಲೋನಿಯನ್ನು ನಿರಂತರವಾಗಿ ನಿರ್ಲಕ್ಷಿಸಿ ಶೋಷಣೆಗೀಡು ಮಾಡಲಾಗಿದೆ ಎಂದು ದಲಿತ ಪರ ಹೋರಾಟಗಾರರು ದೂರಿದ್ದಾರೆ. ಹದಿನೈದಕ್ಕೂ ಹೆಚ್ಚು ದಲಿತ ಕುಟುಂಬಗಳಿರುವ SC ಕಾಲೋನಿಗೆ ಶುದ್ಧ ನೀರನ್ನು ಕೂಡ ಸಮರ್ಪಕವಾಗಿ ಪೂರೈಸಲಾಗುತ್ತಿಲ್ಲ. ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಗ್ರಾಮ ಪಂಚಾಯಿತಿಯಿಂದ ಪೈಪ್ ಅಳವಡಿಸಿ ಅಗತ್ಯ ನೀರು ಪೂರೈಕೆ ಮಾಡಲಾಗಿದೆಯಾದರೂ ನೀರಗಂಟಿ ನಿರ್ಲಕ್ಷ್ಯದಿಂದಾಗಿ ಕಾಲೋನಿಗೆ ಸಮರ್ಪಕವಾಗಿ ನೀರು ಪೂರೈಕೆಯಾಗುತ್ತಿಲ್ಲ. ವಾರಕ್ಕೊಮ್ಮೆ, ಅದು ಸ್ವಲ್ಪವೇ ಸ್ವಲ್ಪ ನೀರು ಪೂರೈಸಲಾಗುತ್ತಿದೆ. ವಾರಕ್ಕೆ ಸಾಕಾಗುವುದಿಲ್ಲ. ಅನಿವಾರ್ಯವಾಗಿ ಅವರು ಬೆಟ್ಟದ ಬುಡದಲ್ಲಿನ ಬಸಿ ನೀರನ್ನೇ ಅವಲಂಬಿಸಿರುವುದಾಗಿ ಕಾಲೋನಿಯವರು ದೂರಿದ್ದಾರೆ. ಮೇಲ್ನೋಟಕ್ಕೆ ಗ್ರಾಮ ಪಂಚಾಯಿತಿ ನೀರ್ಗಂಟಿ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣುತ್ತಿದ್ದು, ಕೂಡಲೇ ನೀರುಗಂಟಿಯನ್ನು ಬದಲಾಯಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇಲ್ಲವೇ ಶೀಘ್ರವೇ ಕಾಲೋನಿಯಲ್ಲಿಯೇ ಬೋರ್ವೆಲ್ ಕೊರೆಸಿ ಕಾಯಂ ನೀರು ಪೂರೈಕೆ ವ್ಯವಸ್ಥೆ ಮಾಡಬೇಕೆಂದು ಸಂಬಂಧಿಸಿದ ಇಲಾಖೆಗೆ ಈ ಮೂಲಕ ಆಗ್ರಹಿಸಿದ್ದಾರೆ. SC ಕಾಲೋನಿ ನಿರ್ಮಾಣಗೊಂಡು ದಶಕಗಳಾಗಿದ್ದರೂ ಕಾಲೋನಿಗೆ ಕತ್ತಲೆಯಿಂದ ಮುಕ್ತಿ ಸಿಕ್ಕಿಲ್ಲ ಎಂದು ದಲಿತರು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಜೆಸ್ಕಾಂ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆ ಎಂಬುದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕೇ? ಪರಿಣಾಮ ಹದಿನೈದಕ್ಕೂ ಹೆಚ್ಚು ಕುಟುಂಬಗಳು ಈವರೆಗೆ ಕಾಡಂಚಿನಲ್ಲಿ ಕಾಡ್ಗತ್ತಲಲ್ಲೇ ಇವೆ. ಹಲವು ವರ್ಷಗಳಿಂದಲೂ ವಿದ್ಯುತ್ ಪೂರೈಕೆಗೆ ಮನವಿ ಮಾಡಿಕೊಂಡರೂ ಕೂಡ ಜೆಸ್ಕಾಂ ಅಧಿಕಾರಿಗಳಿಗೆ ಕರ್ತವ್ಯ ಪ್ರಜ್ಞೆ ಜಾಗೃತಿಯಾಗಿಲ್ಲ ಎಂದು ಜನ ವಿಷಾದ ವ್ಯಕ್ತಪಡಿಸುತ್ತಿದ್ದಾರೆ. ರಸ್ತೆ ನಾಗರಿಕತೆಗೆ ಕನ್ನಡಿ. ಅದು SC ಕಾಲೋನಿಗೆ ಈವರೆಗೆ ಲಭ್ಯವಾಗಿಲ್ಲ. ಬುಡಕಟ್ಟು ಜನರು ಅರಣ್ಯದಲ್ಲಿರುವಂತೆಯೇ ಗ್ರಾಮದಂಚಿನಲ್ಲಿದ್ದು, ಗ್ರಾಮಕ್ಕೆ ತಾವು ಸುಲಲಿತವಾಗಿ ಸಂಚರಿಸಲು ಯೋಗ್ಯ ಕಾಲ್ದಾರಿ ನಿರ್ಮಾಣ ಮಾಡುವ ಯೋಗ್ಯತೆ ಗ್ರಾಮ ಪಂಚಾಯಿತಿಗಳಿಗಾಗಲಿ ಹಾಗೂ ಸಂಬಂಧಿಸಿದ ಇಲಾಖೆಗೆ ಇದೆಯೋ ಇಲ್ಲವೋ ಒಂದು ತಿಳಿಯದಾಗಿದೆ. ಕಾಲೋನಿ ಜನ ವ್ಯಂಗ್ಯವಾಡಿದ್ದಾರೆ. ತುರ್ತಾಗಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸಲು ಮಣ್ಣಿನ ಸಮತಟ್ಟಾದ ಕಾಲ್ದಾರಿಯನ್ನು ಕೂಡ ಗ್ರಾಮ ಪಂಚಾಯಿತಿಯಿಂದ ನಿರ್ಮಿಸಲಾಗಿಲ್ಲ ಎಂದು ಎಂದರೆ ಹೇಗೆ ಎಂಬುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.
ಸರ್ಕಾರಗಳು ದಲಿತರಿಗೆ, ದಲಿತ ಕಾಲೋನಿಗಳಿಗೆ ಹಾಗೆಲ್ಲ ಸೌಲಭ್ಯ ಕಲ್ಪಿಸಲಾಗಿದೆ, ಹೀಗೆಲ್ಲ ಸೌಕರ್ಯಗಳನ್ನು ಕಲ್ಪಿಸಿ ದಲಿತರಿಗೆ ಮೊದಲ ಆದ್ಯತೆ ನೀಡಲಾಗಿದೆ ಎಂದು ಪತ್ರಿಕೆಗಳಲ್ಲಿ ಪೇಜ್ ಗಟ್ಟಲೆ ಜಾಹೀರಾತು ಹಾಕಿ ಮೀಡಿಯಾಗಳಲ್ಲಿ ಬೊಬ್ಬೆ ಹೊಡೆಯುತ್ತಿವೆಯಾದರೂ ಗೆದ್ದಲಗಟ್ಟೆ SC ಕಾಲೋನಿಯ ದಲಿತರು ಸೌಲಭ್ಯಗಳಿಗಾಗಿ ದಶಕಗಳಿಂದಲೂ ಬಾಯಿ ಬಾಯಿ ಬಡಿದುಕೊಂಡರೂ ಕೂಡ ಇಲಾಖೆಗಳು ಆಲಿಸುತ್ತಿಲ್ಲ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕನಿಷ್ಠ ಸೌಕರ್ಯಗಳನ್ನು ಸಮರ್ಪಕವಾಗಿ ಸಕಾಲಕ್ಕೆ ಒದಗಿ ಒದಗಿಸಲಾಗದ ಹೊಣೆಗೇಡಿ ಇಲಾಖೆಗಳಿಗೆ ದಲಿತ ಕಾಲೋನಿಯ ದಲಿತರು ಒಕ್ಕೊರಲಿನಿಂದ ಧಿಕ್ಕಾರ ಕೂಗಿದ್ದಾರೆ. ದೇವರು ಕೊಟ್ಟರು ಪೂಜಾರಿ ಕೊಡ ಎಂಬಂತಾಗಿದೆ ಗೆದ್ದಲಗಟ್ಟೆ ದಲಿತ ಕಾಲೋನಿಯ ದಲಿತರ ದುಸ್ಥಿತಿ. ಸಂಬಂಧಿಸಿದ ಇಲಾಖೆ ಗ್ರಾಮಗಳಲ್ಲಿನ ದಲಿತ ಕಾಲೋನಿಗಳ ಅಭಿವೃದ್ಧಿಗೆ ಹಾಗೂ ಪಟ್ಟಣ ಪ್ರದೇಶದ ಕೊಳಚೆ ಪ್ರದೇಶಗಳ ಅಭಿವೃದ್ಧಿಗೆ ಯೋಜನೆಗಳನ್ನು, ಅನುದಾನವನ್ನು ಮಂಜೂರು ಮಾಡುತ್ತದೆ. ಅದನ್ನು ಸಂಬಂಧಿಸಿದ ಇಲಾಖೆ ಅನುಷ್ಠಾನಕ್ಕೆ ತರದೆ, ಸಮರ್ಪಕವಾಗಿ ಯೋಜನೆ ಜಾರಿ ತರದೆ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ ಎಂಬ ದೂರಿದೆ. ಇದಕ್ಕೆಲ್ಲ ಕನಿಷ್ಠ ಕರ್ತವ್ಯ ಪ್ರಜ್ಞೆ ಹೊಂದಿರುವ ಇಲಾಖಾಧಿಕಾರಿಗಳು ಹಾಗೂ ಕೇವಲ ಶೀಲು, ಸೈನು, ಕಮಿಷನ್ಗೆ ಸೀಮಿತವಾಗಿರುವ ಹೊಣೆಗೇಡಿ ಜನಪ್ರತಿನಿಧಿಗಳೇ ಕಾರಣ ಎಂದು ದಲಿತ ಪರ ಚಿಂತಕರ ಚಿಂತಕರ ವಾದವಾಗಿದೆ. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಜನಪರ ಕಾಳಜಿ ಉಳ್ಳವರಾಗಿದ್ದು, ಅವರು ತಮ್ಮ ಅಹವಾಲಿಗೆ ಸ್ಪಂದಿಸಲಿದ್ದಾರೆಂಬ ಭರವಸೆ ತಮಗಿದೆ ಎಂದು ಕಾಲೋನಿಯವರು ಭರವಸೆ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಶೀಘ್ರವೇ ಗೆದ್ದಲಗಟ್ಟೆ ದಲಿತ ಕಾಲೋನಿಗೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಜರೂರಾಗಿ ಜರುಗಿಸಬೇಕೆಂದು ಗೆದ್ದಲಗಟ್ಟೆ ಗಟ್ಟೆ ಗ್ರಾಮದ SC ಕಾಲೋನಿಯ ದಲಿತ ಕುಟುಂಬದವರು ಶಾಸಕರಲ್ಲಿ ಕೋರಿದ್ದಾರೆ. News bureau V G Vrishabhendra, Kudligi.
Road
ಹಾಂ ಹ್ಞೂ ಮತ್ತೆ ಈ ದಿನ ಅವತ್ತು ನಾಳೆ ಮಾಡಿ ಕೊಡ್ತೇನೆ, ಇನ್ನೇ ಕೊಟ್ಟು ತಂದಲ್ಲ ನಿಮಗೇನಪ್ಪ ರೀ?
ಎಷ್ಟ ಎಮ್ ಎಲ್ ಎರ್ ಹತ್ರ ಹೋಗಿ ಮನವಿ ಪತ್ರ ಕೊಟ್ಟು ಬಂದ್ವಿ. ಆದ್ರ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ಅವ್ರು ಆಗಿಲ್ಲ ಇನ್ನ, ಅವ್ರು ರೆಸ್ಪಾನ್ಸ್ ಮಾಡಂಗಿಲ್ಲ ಇನ್ನ.
ಮನೆಗೆ ಪತ್ರ ಕೊಟ್ಟು ಬಂದಿರಿ, ಎಮ್ ಎಲ್ ಎ ಮನೆ ಹತ್ರ ಹೋಗಿರಿ, ರೆಸ್ಪೆನ್ಸ್ ಮಾಡಂಗಿಲ್ಲ, ಯಾರನ್ನೇ ಕಿವಿ ಹಾಕ್ಯಂದಲ್ಲ, ರೆಸ್ಪೆನ್ಸ್ ಮಾಡ್ತಿಲ್ಲಲ್ಲ.
ಹ್ಮ್ ರೆಸ್ಪಾನ್ಸ್ ಮಾಡ್ತದಿಲ್ಲ.
ಹಾಂ
ಮತ್ತೆ ಕರೆಂಟ್ ಎಲ್ಲ ರೆಡಿ ಆಗಿದೆ ಅಂತಂದು ಪೇಪರ್ಗೆಲ್ಲ ಕೊಟ್ಟಾರ.
ಹಾಂ
ಆದ್ರೆ ಕರೆಂಟ್ ಕಂಬನೇ ಇಲ್ಲ, ಕರೆಂಟೇ ಇಲ್ಲ.
ಕರೆಂಟನೇ ಇಲ್ಲ.
ಹಾ
ಹ್ಞೂ
ಕೆಳಗ್ಲಿಂದ ಮನೆಗೆ ಇಷ್ಟು ಇಷ್ಟೊಂದು ದುಡ್ಡು ಹಾಕಿಂದ ವ್ಯವಸ್ಥೆ ಮಾಡ್ಕೊಂಡು, ಆದ್ರೂ ಒಂದಿನ ಕರೆಂಟ್ ಇದ್ರೆ ಒಂದಿನ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಆದ್ರೂ ಕತ್ಲಲ್ಲೇ ಜೀವನ ಮಾಡ್ತಾ ಇದೀವಿ ನಾವು.
ಹ್ಞೂ
ತರ ಕಾಡು ಜನ ತರ ಜೀವನ ಮಾಡ್ತಾ ಇದ್ವಿ.
ಜೀವನ.
ಕರಡಿ ಕಾಟ ಇಲ್ಲೆಲ್ಲ ನೋಡಿ, ಬೆಟ್ಟ ಗುಡ್ಡ ಮನೆ ಸುತ್ತ ಎಲ್ಲ
ಹ್ಞೂ ಹ್ಞೂ
ಇಷ್ಟೆಲ್ಲ ಗಿಡಗಳು ಎಲ್ಲ ಬೆಳೆದವ,
ಇವೆಲ್ಲ.
ಸುಮ್ಮನೆ ಹಾಕಿ ಹೋಗಿದ್ರ ಅವರೆಲ್ಲ, ಸೇಫ್ಟಿ ಹಾಕ್ಯಾರಲ್ಲ.
ಹಾಕಿ ಹೋಗ್ಯಾರ ಅಷ್ಟೇ. ಹಾ
ಯಾಕಂದ್ರೆ ಪೈಪನ್ನ ಹಾಕಿಲ್ಲ ಜಾಸ್ತಿ,
ಹಾಂ ಹ್ಞೂ
ಬರ್ರಿ, ಇನ್ನ ಆ ಕಡೆ ತೋರಿಸ್ತೀನಿ
ಏನಿಲ್ಲ
ಈ ಕಡೆ ದಿನ
ಬರ್ರಿ, ಇನ್ನ ಆ ಕಡೆನ
ನಮ್ದು.
ಆ ಕಡೆ ಎಲ್ಲ ಇದಾವೆ.
ಈಗ ಕೇಳಿದ್ರೆ ಅವ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಅವರು ಬಿಲ್ ಎಲ್ಲ ಬಿಟ್ಕೊಂಡು ತಿಂದಾರ.
ಹ್ಞೂ
ನೋಡ್ರಿ, ನಾವು ಸುಳ್ಳು ಹೇಳ್ತೀವಿ ಅನ್ನಂಗ ಆಕತ್ತ
ಹ್ಞೂ
ಎಲ್ಲ ನೋಡಿ ಇವೆಲ್ಲ ಕಾಡು ನೋಡಿ, ಎಲ್ಲ ಕಾಡಿನಾಗ ಇದಾವೆ ಎಲ್ಲ.
ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲೊಂದ್ ಪೈಪ್, ಇಲ್ಲೊಂದು ಕಂಬ ಹಾಕಿಯಾರ.
ಹಾಂ.
ಇದಕ್ಕೊಂದ್ ನೀರಿಲ್ಲ, ಒಂದ್ ನಲ್ಲಿಲ್ಲ.
ಹ್ಞೂ.
ನೋಡು, ಇದು ಇಲ್ಲ, ಡಿಮ್ ಇಲ್ಲ, ಕಟ್ಟಿಲ್ಲ, ಏನಿಲ್ಲ.
ಹ್ಞೂ.
ಅದೇ ಪೈಪ್ ಲೈನ್ ಮಾಡ್ಯಾಗಾರ ಅಷ್ಟೇ,
ಹಾಂ, ಅದೇ ಅದೇ.
ಎಲ್ಲ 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 ತೋರಿಸ್ತೀವಿ ನಿಮ್ಗೆ.
ಅದಕ್ಕೇನು ನಲ್ಲಿನ ಹಾಕಿಲ್ಲ.
ನಿಮ್ಗೆ ಸಮಸ್ಯೆ
ಹ್ಞೂ.
ಹಾ,
ಸುಳ್ಳು ಹೇಳ್ತಾರೆ ನನಗೆ ತೋರಿಸ್ತೇವೆ.
ಹ್ಞೂ.
ಮನೆಗಳು ನೀರ್ ಕುಡಿತೀವಿ ನೋಡ್ರಿ, ಇವ್ ತಗೊಂಡ್ ಹೋಯ್ತೈತಿ ಯಾಕಂದ್
ನೋಡಿ, ಮನೆಗಳು ರಾತ್ರಿ ರಾತ್ರಿ ಮಳೆ ಬರಂತ ನೀರು ಇಟ್ಟಿವೆ ನೋಡು.
ಜೀವನ ಮಾಡ್ತೀವಿ. ರಾತ್ರಿ ಮಳೆ ಬಂದ
ಸೀಟ್ನ ನೀರು ಬಿದ್ದಾವ, ಅವನ್ನ ತೊಳ್ಕೊಂಬಕ ನೋಡು.
ಹ್ಞೂ. ಹಾಂ.
ನೋಡಿ, ಅದೇ ಸೀಟ್, ಈ ಸೀಟ್
ಇವೇ ನೀರೇ.
ಇವೇ ನೀರನ್ನೇ ಉಪಯೋಗಿಸ್ರಿ ನೀವು?
ನೋಡ್ರಿ, ಈ ಸೀಟ್ ನೋಡಿ, ಸೀಟ್ ನೋಡಿ, ಸೀಟ್.
ಹಾ, ಮಳೆ ನೀರಿಗೆ.
ಮಳೆ ನೀರಿಗೆ ಸೀಟಿ ನೀರಿಂದ ಬರ್ತಾವ.
ಆ ಸೀಟಿಗೆ ನಾವು ಈ ನೀರು ಇಟ್ಕೊಂಡು ತೊಳಿತೀವಿ.
ಹ್ಞೂ. ಹಾಂ.
ಅವನ್ನ ಮೈ
ಹ್ಞೂ.
ಆ ಮೈ ತೊಳ್ಕೊಂಡು ಆ ಹುಡುಗ ತಟ್ಟೆ ನೀರು ಪಾಸ್ ಇಟ್ಟು
ತೊಳೆಯೋದು ಅಡಿಗೆ ಅದ್ರಾಗ ಸೋಸ್ಕಿಂದ ಅಡಿಗೆ ಮಾಡಿ ನಾವು.
ಹಾಂ.
ತಟ್ಟಿ ತೋರಿಸ್ತೀವಿ ನಿಮಗೆ ಅನುಮಾನ ಅದು.
ಹಾಂ ಹಾಂ, ಅದೇ.
ತಟ್ಟೆ ನೀರು ತಂದು ತೊಳೆದ್ರೆ ಆ ಹುಡುಗನ ಹುಡುಗ ಗುಳ್ಳೆಲ್ಲ ಎದ್ದು ಸಣ್ಣ ಮಗ್ಗ ಈ ರೀತಿ ಆಯ್ತು.
ಆ ತರ ಎಲ್ಲ ಅಲರ್ಜಿ ಆದಂಗ ಆಗ್ಯಾವೆಲ್ಲ.
ಹ್ಞೂ.
ನಿಮ್ಗೆ ಇನ್ನೂ ತೋರಿಸ್ತೀವಿ.
ನೋಡಿ, ಈ ಮಕ್ಕಳೆಲ್ಲ ಹೆಂಗ್ ಕೇರ್ಕೊಂಡ್
ಇನ್ನೂ ಇದೆಯಾ?
ಇದು ಮಾಡ್ಯಾರ, ಅದು ಎಲ್ಲಿ ಹತ್ತಂಗಿಲ್ಲ.
ಹಾಂ.
ಎಲ್ಲ ಪೈಪ್ ಹೊಡತ್ ಇಲ್ಲಿ ಇಲ್ಲಿ ನಿಂತೀವಿ.
ಹ್ಞೂ. ಹ್ಞೂ.
ಇದೇ ಇದೇ ಜಾಗದ ಪೈಪ್ ಹೊಡತ. ಆದ್ರೆ ಕೇಳಿದ ನಂಬರ್ಗಳು ಅವಾಗ ಕೊಡ್ತೀವಿ, ಕೊಡ್ತೀವಿ, ಕೊಡಲ್ಲ.
ಹ್ಞೂ.
ನಾವು ಹಾಕಿ ಅಂತ ಒಂದೊಂದ್ ಸತಿ ಕೊಡಬಾರ್ದು ಪೈಪು.
ಹಾಂ.
ಅವ್ರ ಯಾರು ತಿರುಗಿ
ಹ್ಞೂ.
ಇದೇ ಜಾಗದ ಮಾಡತ್ತೆ, ಇಲ್ಲಿದ್ದ ಇಲ್ಲಿ ಹೊಡತದ.
ನೋಡಿರ್ಲ.
ಇದೇ ರೋಡ್, ಇದೇ ರೋಡಿಗೆ ಆಗಿ ನಾವು ಕೇಳ್ತಾ ಇದೀವಿ.
ಹಾಂ. ಹ್ಞೂ. ಹ್ಞೂ.
ಎಲ್ಲ ಕಾಡ್ನಾಗ ಇದೀವಿ ನೋಡ್ರಿ.
ಹ್ಞೂ.
ನೋಡು, ಇದೆಲ್ಲ ಗುಡ್ಡ ಇದು.
ನೀವು ನೋಡಿ, ಇದೆಲ್ಲ ನೋಡು,
ಹ್ಞೂ.
ಹಾ, ಇಷ್ಟೆಲ್ಲ ಗುಡ್ಡ ಇದ್ರ,
ಇದೆಲ್ಲ ಕಾಡು ನೋಡಿ, ಇಲ್ಲಿ ಯಾವ ಥರ ಐತೆ ಇದೇ ಕಾಡು.
ಇದೆಲ್ಲ ಕಾಡಲ್ಲ?
ಇದೇ ರೋಡ್
ಹ್ಮ್, ಇದೆಲ್ಲ ಕಾಡು,
ಹ್ಞೂ.
ನಮಗೆ ಇದ್ರಾಗೆ ಬರ್ಬೇಕು.
ಕರೆಂಟ್ ಇಲ್ಲ.
ಹ್ಞೂ. ಕಾಡು ಪ್ರಾಣಿದೆಲ್ಲ ಸಮಸ್ಯೆ ಇದೆ ನಿಮಗೆ.
ಹಾ,
ಇದ್ರಾಗೆ ನಾವು ಹೋಗ್ಬೇಕು. ಇದೇ ರೋಡ್ ನಮಗೆ.
ಹ್ಞೂ.
ಇಲ್ಲಿದ್ದ ಆ ಕಡೆ ಮನೆ ಹೋಗ್ಬೇಕು, ದಾಟ್ಬೇಕು. ಇದೆಲ್ಲ ಕಾಡು, ಕಂಬ, ಲೈಟ್ ಇಲ್ಲ, ಎಲ್ಲ ಕತ್ಲು.
ಹಾಂ.
ನೋಡಿ ಎಷ್ಟು ಕಾಡು.
ಹಾಂ.
ಇದ್ರಿಗೆ ಹೆಂಗ್ ಜೀವನ ಮಾಡ್ಬೇಕು ನಾವು?
ಒಂದು ಹಾಕ್ತೀವಿ ಹಾಕ್ಬೇಕಂದ್ರೆ ಬರಲ್ಲ.
ಅದೇ ಅದೇ.
ಇದೇ ರೀತಿ ನಾವು ಇಲ್ಲೇ ಹೋಗ್ಬೇಕು ಸರ್. ಯಾವ್ದಾದ್ರು ಮನೆಗೆ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ಬೇಕು.
ಮತ್ತೆ ಇಲ್ಲಿ ಸಹ ಹೋಗ್ಬೇಕಾ ನಿಮ್ಮ ಮನೆಗೆ ಹೋಗಂದ್ರೆ?
ಇಲ್ಲೇ
ಪಕ್ಕದ ಮನೆ ಹೋಗಂದ್ರೆ ಇಲ್ಲಿ ಹೋಗ್ಬೇಕು ನೀವು.
ಮನೆ ದಾಟ್ಬೇಕಂದ್ರೆ ಇದೇ ರೋಡ್ ನಮಗೆ,
ಇಲ್ಲಿ ಹೋಗ್ಬೇಕು ನಾವು.
ಹ್ಞೂ.
ಇಲ್ಲೇ ಬರ್ಬೇಕು.
ಹ್ಞೂ.
ಇದು ನೋಡ್ರಿ ಎಷ್ಟು ಬರತ್ತೈತಿ ಮಳೆ ಬಂದು.
ಇದೇ ರೋಡ್ ಇದ್ರಲ್ಲೇ ಹೋಗ್ಬೇಕ್ ನಾವು.
ನೀರ ಇಲ್ಲಿ ಒಗ್ಗರಣೆ ನೀರ ಕೊಚ್ಕೊಂಡ್ ಹೋಕತ್ತ.
ಹ್ಞೂ.
ಇದೇ ರೋಡ್ ನಮ್ಗೆ.
ಇಲ್ಲಿ ಚರಂಡಿ ಆಗಕ್ ಇಲ್ಲಿ.
ಹ್ಞೂ.
ಇದೇ ರೋಡ್ನಾಗ ನಾವು ಹೋಗ್ಬೇಕು ಅಲ್ಲಿ.
ಹಾ, ಇದು ಹೆಂಗ್ ಬಂದ್ ನೀರ್ ಹಂಗ ಬರ್ತಾವ
ಹ್ಞೂ.
ಇದೇ ಇದೇ ಬಂಡೆ ಐತೆ,
ಮೊದಲು.
ಇದು ಬಂಡೆ ಅಲ್ಲ ಇದು?
ಬಂಡೆ ಎಷ್ಟು ಬರತ್ತ ಇದೆಲ್ಲ ನೋಡು.
ಹ್ಞೂ. ಇದೆಲ್ಲ ಪೈಪು.
ಇದೆಲ್ಲ ಪೈಪ್ ಇಲ್ಲಿ ಐತೆ ನೋಡು, ಪೈಪ್.
ಹ್ಞೂ.
ಇಲ್ಲಿ ಒಂದು ಮಾಡ್ಯಾರ,
ನಲ್ಲಿ ಹಾಕಿದಾರ, ನಲ್ಲಿ ಹಾಕಿ ಪೈಪ್ ಹಾಕಿ
ಹ್ಞೂ.
ಇದೊಂದು ಮಾಡ್ಯಾರ ನೋಡಿ, ಡಿಮ್ಮೆ
ಹೋಗಿದಾರೆ.
ಹೌದು.
ಕಟ್ಟಿಲ್ಲ
ಎಲ್ಲಿ ಬೇಕಲ್ಲಿ ಮಾಡಿದಾರ.
ಏನ್ ನಲ್ಲಿಲ್ಲ ಏನಿಲ್ಲ,
ಎಲ್ಲದೆಲ್ಲ ಮಾಡ್ಯಾರ, ನಲ್ಲಿಲ್ಲ, ವ್ಯವಸ್ಥೆ ಇಲ್ಲ, ನೀರಿಲ್ಲ.
ನೋಡಿ, ಮಾಡಿಲ್ಲ.
ಹಾಂ, ಏನು ವ್ಯವಸ್ಥೆನೇ ಮಾಡಿಲ್ಲ.
ಯಾರು
ಇಲ್ಲ.
ಹ್ಞೂ.
ವ್ಯವಸ್ಥೆನ ಇಲ್ಲ, ಸುಮ್ಮನೆ ನಲ್ಲಿ ಮಾಡ್ಯಾಗ್ಯಾರ.
ಅಲ್ಲೊಂದು ಮಾಡ್ಯಾರ ನೋಡಿ.
ಹ್ಞೂ.
ಯಾವ ಥರ ನೋಡಿ ರೋಡ್ ಇಲ್ಲಿ ನೋಡಿ, ಅಲ್ಲಿ ಯಾವ ಥರ ಐತೆ ಬಂಡೆ ನೋಡಿ.
ಹ್ಞೂ. ಇಲ್ಲೆಲ್ಲ ಸಮಸ್ಯೆ ಇದೆಯಲ್ಲ ನೋಡು,
ನೋಡು
ಎಲ್ಲ
ಇಲ್ಲಿ ದಾರಿ ಇಲ್ಲ,
ನೋಡು ಇದೆಲ್ಲ
ಮಂತೆ ಎಲ್ಲ ಕೊಚ್ಚಿದೆ.
ಮನೆಗಿಲ್ಲ, ಕೊಚ್ಚಿ ಹೋದ್ರ ಇದಕ್
ನೋಡು, ಇದೆಲ್ಲ ಕೊಚ್ಚೋದು.
ಹಿಂಗ್ ಕೊಚ್ಚಂದ್ ಹೋದ್ರೆ ಹೆಂಗ್ ಸರ್ ಜೀವನ
ದಾರಿ ಇಲ್ಲ, ಇದಕ್ಕೇನಿಲ್ಲ.
ಹ್ಞೂ.
ಇಷ್ಟು ಮಟ್ಟ ಕೊಚ್ಚಿದ್ರೆ ಹೆಂಗ ಮಕ್ಳು ಮರಿ ಹೆಂಗ್
ಮಾಡೋದೆಲ್ಲ ನೀರ್ ಒಳಕ ಬರ್ತಾವ.
ನೀರೆಲ್ಲ ಒಳಕ ಬರ್ತಾವ.
ಹಾವು ಸಾವಿರ ಬರ್ತದವ.
ಹ್ಮ್.
ಹ್ಞೂ.
ಆದ್ರೂ ಬಂದ್ರು ಕೂಡ ನಾವು ಅವ್ನ ಹೊಡೆದ ಹಾಕಿ ಚೆನ್ನಾಗಿ ಧೈರ್ಯ ತಗೊಂಡ್ ಇವತ್ತಿಲ್ಲ ಬರ್ತದ ರೋಟ ಅಂತ.
ಹ್ಞೂ. ಹ್ಞೂ.
ಆದ್ರೂ ಬರಂಗಿಲ್ಲ.
ಆದ್ರೂ ಏನ್ ಮಾಡಂಗ ಇಲ್ಲ.
ಈ ತರ ಐತಿ.
ಇಲ್ಲಿ ಯಾವ್ದಾದ್ರು ಪರ ಮಾಡೇ ಸರ್.
ಅವ್ರ ಏರಿ ಮಾಡಂಗಿಲ್ಲ. ನಾವ್ ಎಷ್ಟು ಹೊಡೆದ ಹಾಕಿ.
ನಾವ್ ಹೆಂಗ್ ಜೀವನ.